ಅಜ್ಜಿ, ಆದಿಶಂಕರ್ ನಾವಾಗ ಹೇಳ್ತಾ ಇದ್ದ ಇದು ಹೆಂಗ್ಸ್ರಬ್ಬ ಅಂತ.
ಓ, ಒಳ್ಳೆ ಕತೆ ಆಯ್ತಲ್ಲಪ್ಪ. ಅವನು ಹಂಗೆ ಬಾನು ಬಟ್ಟೆಗಳು ಹಾಕಳ ಅಂತ ನಾನಂದ್ರೆ, ಇಲ್ಲ ಇಲ್ಲ, ಇದು ಹೆಂಗ್ಸ್ರಬ್ಬ. ನೀನು ಹಂಗೆ ಹೇಳ್ತಾ ಇದೆಯಲ್ಲ ಕೈಲಾಸ.
ಇದು ಹೆಂಗ್ಸ್ರಬ್ಬ ನೋಡ, ಹೆಂಗ್ ರೆಡಿ ಆಗೋರು ಇವ್ರು. ಲೇ, ಏನ್ರಿ ಇದು ಜುಟ್ಟು? ಜುಟ್ಟಕ್ಕೆ ಮೇಲೆ ಹೂವ. ಅಣ್ಣಯ್ಯ, ನೀನ್ ಸುಮ್ಮನೆ ಇರು ಅಣ್ಣಯ್ಯ, ಏನಾದ್ರೂ ಮಾಡ್ಕೊಳಮ್ಮ. ಓ, ಸ್ನೇಹ ನೋಡಪ್ಪ, ಕದ್ಲ್ದ ನಿಂತ್ಕೊಂಡ್ಬಿಟ್ಟವಳೆ. ಕೀರ್ತಿ, ವಾಣಿ.
ನಾವೆಲ್ಲ ರೆಡಿ ಆಗ್ಬಿಟ್ಟಿದ್ದೀರಪ್ಪ, ಇನ್ನು ನೀವೇ.
ಇಲ್ಲಮ್ಮ, ಇದು ಹೆಂಗ್ಸ್ರಬ್ಬ, ನಾವಲ್ಲಿ ಹೋಗ್ಬಿಟ್ಟು ಊಟಕ್ಕೆ ಬಡಿಸ್ತೀರಿ.
ಓ, ಏನಪ್ಪ ಮಗನ ಹೆಂಗ್ಸ್ರಬ್ಬ ಅಂತವನೆ ರಘು. ಅಯ್ಯೋ, ಯಾವ್ದು ಶಂಕರ್ ನೋಡ್ಬಿಟ್ಟವನ, ಅವ್ನ್ ಯಾರಂದ್ರ ಏನು, ಅವನು ಎಲ್ಲಾರ್ಗು ಇದು ಹೆಂಗ್ಸ್ರಬ್ಬ, ನೀವ್ಯಾರು ಬಟ್ಟೆ ಹಾಕೊಂಬಿಟ್ರಿ ಬಟ್ಟೆ ಹಾಕೊಂಬಿಟ್ರಿ ಅಂತ. <laughs> ಓಹೋ, ಐದು ಜನ. ಹ್ಞೂ, ಬೊಮ್ಮೆಗೆ ರೆಡಿಯಾಗಿ ನಿಂತ್ಬಿಟ್ಟವೆ. ಶೋಕೇಶ್ ಒಳಗೆ ಇರೋದು ಒಂದೇ ಬಾಕಿ.
ಹ್ಞೂ ಪಾಪ, ಶೋಕೇಶ್ ರೆಡಿ ಮಾಡ್ಸಿ ಪಾಪ.
ಹ್ಞೂ, ಮಾಡ್ಸೋಣ ಮಾಡ್ಸೋಣ. ಕುಂಕುಮ ಇಕ್ಕಿದ್ರೇನಮ್ಮ? ಹ್ಞೂ ಅಕ್ಕ, ಐದು ಜನ ಇಕ್ಕಿದ್ದೀರಿ. ಹ್ಞೂ, ನಾನು, ಸರಸ್ವತಿ, ಸರೋಜಿ, ಸಾವಿತ್ರಿ, ಐದು ಜನ ಇಕ್ಕಿದ್ದೀರಿ. ಓ, ಸಾಕು ಸಾಕು ಸಾಕು. ನೋಡ್ದಂಗೆ ಅಕ್ಕ, ಎಷ್ಟು ಚೆನ್ನಾಗವೆ ಬೊಮ್ಮೆಗಳು. ಹಾಂ, ನಮಸ್ತೆ ನೋಡಕ್ಕ, ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ. ಕಾಣಿಸ್ತಾಳಮ್ಮ ಅವಳು, ಬಜಾರಿ ಅವಳು.
ಹ್ಞೂ, ನಾನೇನ್ ಬಜಾರಿ ಅಲ್ಲ.
ಸರಿ ಬಾ, ಜಾಗ ಇಕ್ಕಟ್ಟಾಗ್ಬಿಟ್ಟದೆ. ನೀವು ಓಡಾಡೋರ್ಕ ಜಾಗ ಇರಲ್ಲ, ಬಾ ನಾವು ಹೊರಟ್ಬಿಡೋಣ. ಹ್ಞೂ ಸರಿ ನಡಿಯಕ್ಕ. ಏನಮ್ಮ ಗೌರಮ್ಮ, ಚೆನ್ನಾಗಿದೆಯೇನಮ್ಮ? ಓಹೋ, ಏನಮ್ಮ ಎಷ್ಟು ವರ್ಷಗಳಾಯ್ತು. ಹಾಂ, ಮೊನ್ನೆ ಗೃಹ ಪ್ರವೇಶಕ್ಕೆ ಹೇಳ್ತಾ ಅಂತ ನಮ್ಮ ಯಜಮಾನ್ ಕೇಳಿದ್, ನೀ ಹೇಳಿದ್ದೀನಿ ಅಂತಂದ. ಗೃಹ ಪ್ರವೇಶಕ್ಕೂ ಬಂದಿಲ್ಲ. ಸರಮ್ಮ ಸರ. ಹಿಂಗೆ ಬರೋಕ್ಕಾಗಿಲ್ಲಮ್ಮ, ಗೃಹ ಪ್ರವೇಶಕ್ಕೆ ಬರೋಕ್ಕಾಗಿಲ್ಲ ಅಂತ ಇವಾಗ ಮಗು ಕಾರು ಕೇಳಿದ್ರಲ್ಲ, ಅದಕ್ಕೆ ಬನ್ನಿ. ನೆನ್ನಡಿ ಊಟ ಮಾಡಿಯಾ? ಮಾಡೋಣ ಮಾಡೋಣ, ಫಸ್ಟ್ ಆ ಮಗು ನಂಗೆ ಮಾತಾಡ್ಸೋಣ. ಹ್ಞೂ, ಮಾತಾಡ್ಸೋಕಕ್ಕ. ಎಷ್ಟು ವರ್ಷಗಳಾಯ್ತಕ್ಕ ನೀನು ನೋಡಿ, ಮಾತಾಡ್ಸ್ಬೇಕು ನಾನು. ಕೊಟ್ಬಿಡ್ಬೇಕು ಅದೇನೋ ಮಗುಕ. ಏನಮ್ಮಯ್ಯ, ಚೆನ್ನಾಗಿದೆಯೇನೇ?
ಹ್ಞೂ ಅಜ್ಜಿ, ಚೆನ್ನಾಗಿದ್ದೀನಿ.
ಈಗಮ್ಮ, ನಾನು ಕಡೆಯಿಂದ ಒಂದು ಸಣ್ಣದೊಂದು ಹುಡುಗರ ನಿಂಕ.
Thanks ಅಜ್ಜಿ.
ಇರ್ಲಿ ಇರ್ಲಿ, ಬಾಕ ಬಾ. ಹ್ಞೂ ನಡಿಯಮ್ಮ, ಕೂತ್ಕೊಳ್ಳೋಣ ಅಂದ್ರೆ ಇಕ್ಕಟ್ಟೆ. ಉನಕೋ ಹೊಸ್ಕಿಗಳು ನಾವು ತಂದಿದ್ರೆ ಇವರು ತಂದವ್ರೆ, ಆಮೇಲೆ ಅವ್ರ ಅಜ್ಜಿ ತಂದವಳೆ, ಸರಸ್ವತಿ ತಂದವಳೆ, ಎಲ್ಲ ತುಂಬ ಹೋಗ್ಬಿಟ್ಟೆ. ಓ, ಹೊಸ್ಕೆ ಸಾಮಾನು ಜಾಸ್ತಿ ಆಗೋಗ್ಬಿಡ್ತು. ಅಯ್ಯಬ್ಬ ಅಂತ ನೆಂಟ್ರಕ್ಕೆಲ್ಲ ಅಷ್ಟಷ್ಟು ಕೊಟ್ರೆ ಖಾಲಿ ಆಗ್ತದ ಬಿಡಮ್ಮ. ಅಷ್ಟೇ ಅಷ್ಟೇ.
ಹ್ಞೂ ನಮ್ಮನ್ನ ಏಳು ಆರು. ಹ್ಞೂ, ನಾವೇನು ಗಿಫ್ಟ್ ಎಲ್ಲ ಕೊಡಲ್ಲಪ್ಪ ಅಲ್ಲ ಮುಲ್ಲಿ, ನಾವು ಗಿಫ್ಟ್ ಎಲ್ಲ ಕೊಡಲ್ಲಪ್ಪ. ಹ್ಞೂ ಲೇ, ಇದು ಹೆಂಗ್ಸ್ರ ಹಬ್ಬನೋ? ಗಿಫ್ಟ್ ಎಲ್ಲ ಕೊಡಬಾರ್ದು. ಇದು ಬರೀ ಹೆಂಗ್ಸ್ರ ಹಬ್ಬ ಮಾತ್ರ. ಅದೇ ಅದೇ, ಹೆಂಗ್ಸ್ರ ಹಬ್ಬ ಮಾತ್ರ. ಇವಾಗ ನಮ್ ಬಾನು ಒಂದ್ ಹಾಡು ಹೇಳ್ತಾನೆ ಚೈತನ್ಯಗೋಸ್ಕರ. ಓ, ಹೇಳ್ತೀನಿ ನಾನು, ಮುತ್ತಾಗಿ ಹೇಳ್ತೀನಿ ನಾಮನ್ನ. ಹ್ಞೂ, ಹೆಂಗ್ಸ್ರ ಹಬ್ಬ ಅಲ್ಲ ಪಾಪ, ಹೆಂಗ್ಸ್ರ ಗಿಫ್ಟ್ ಏನು ಕೊಡಕ್ಕಾಗಲ್ಲ, ಅದಕ್ಕೆ ಮುತ್ತಾಗಿ ಹೇಳ್ತೀನಿ ಹಾಡು ನಾನು. ಹೇಳು ಹೇಳು. ತಂತದ ವಿದ್ಯೆ ಬ್ಯಾರ ಒತ್ತಿತ್ಯ, ತಂತ ಚಿನ್ನ ಬ್ಯಾತಿದೆಂದಳು. ಅಯ್ಯಯ್ಯೋ, ಎಂತ ಹಾಡು ಹೇಳ್ತಾವ್ ನೋಡ್ರಿ ಇವನು. ಯಾವ್ದು ಚೆನ್ನಾಗಿರೋದೇಳು? ಹ್ಞೂ, ಯಾವ್ದಪ್ಪ? ಹ್ಞೂ, ಲಕ್ಷ್ಮೀ ಬಾರಮ್ಮ ಬದ್ದೆ ಲಕ್ಷ್ಮಿ ಬಾಳಮ್ಮ ಮನೆಯನು ಬೆಳಗಲು ತಿಳಿದವೇ ತಿಳಿದವೇ ತಿಳಿದವೇ. ಅಯ್ಯೋ ಚೆನ್ನಾಗಿರೋದೇಳು. ಛೇ, ಯಾವ್ದು ಹೇಳೋದು? ತಂತದ ವಿತ್ಯ ಬ್ಯಾಡವ ತಿತ್ಯ ತಂತ ಕಿನ್ನದೆಂದಳು ಗುಂಡಿನ ದಾತ್ಯ ತಂತ ತೂಪಡು ಅದ ದಾತಿದೆಂದಳು. ಥೂ, ಚೆನ್ನಾಗಿಲ್ಲ ಬಾನು, ಬೇರೆ ಹೇಳ. ಯಾವ್ದಪ್ಪ ಹೇಳೋದು? ಯಾವ್ದು ಹೇಳೋದು ಮುಲ್ಲೆ? ಇಡನಿಕ ಬಿತ್ತಿ ನೀರ ಒಂದೇತ ತಂತ ಅಂತ ತಂತ ಬತ್ತಿ ನೀರ. ಹ್ಞೂ ಅತ್ತ ತಂತಡ ವಿತ್ಯ ಬೇಡವ ತಿತ್ತ. ಹ್ಞೂ ನರಿ ನರಿ, ಎಲ್ಲಾಳು ಬನ್ನವಳೆ, ಅವಳ್ಕ ಊಟ ತರ್ ನರಿರೆ. ಆಹಾ, ಬನ್ನು ತಡಿ ಇಲ್ಲಿ ತಡಿ. ಓಹೋ, ಹುಡುಗಿರೆಲ್ಲ ಮಿಂತಿಂದ ಮಿಂತಿಂದ. ಹ್ಞೂ, ಮೀನ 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 ಅಂತ ಮಿಂಚುತ್ತಾವ್ರ ಹುಡುಗಿರ. ಲೇ ಲಮ್ಮ, ಲಮ್ಮ.
ಕೊಡಮ್ಮ. ಅದಕ್ಕೆ ಅದಕ್ಕೆ.
ಆಗ ನಮ್ಮ ಅತ್ತೆ ಬೆಳ್ಳಿ ತಮ್ಮನು ಹೆಂಗಿಂತ ಎಲ್ಲ ತಗೊಂಬಂದ್ಬಿಟ್ಟಾಳೆ, ಕಾಳ್ತೇನಲ್ಲ.
ಅಯ್ಯೋ, ನಿನ್ನಷ್ಟೇನು ತಂದಿಲ್ಲ ಬಿಡಮ್ಮ. ಹ್ಞೂ, ನಿನ್ನಷ್ಟು ತಂದಿಲ್ಲ.
ತಾತ ತಾತ. ಹ್ಞೂ, ಈಗಮ್ಮ ಚೈತನ್ಯ ತಾಡುನ್ಯ ಅಂತ ತಂದಿರೋದು. ಅತ್ತೆ, ಏನಕ್ಕತ್ತೆ ಇವೆಲ್ಲ ತರಕ್ ಹೋಗಿದ್ ನೀನು? ಇಲ್ಲ ಇಲ್ಲ, ಪಡ ಇಲ್ಲ. ಕೊರಬಮ್ಮ ಮೊಮ್ಮಗಳ್ಕ. ಈಗ ಬಾತು ಒಳಗಿಕ್ಕಿತ್ತೀನಿ, ಅಡಕ್ಕೆ ಇಕ್ಕಿಡು. ಹ್ಞೂ ಸರತ್ತೆ.
ಇಲ್ಲಮ್ಮ ಚೈತನ್ಯ, ಮದುವೆ ಟೈಮ್ಗೆ ಇನ್ನೂ ಏನು ಬೇಕೋ ಆ ಒಡವೆ ಎಲ್ಲ ಮಾಡಿಸ್ಕೊಡ್ತೀನಮ್ಮ. ಈ ಸದ್ಯಕ್ಕೆ ಬೆಳ್ಳಿ ಸಾಮಾನು, ಆ ಕಾಲ್ಸೇನು, ಹ್ಯಾಂಗಿನ್ಸು. ಹ್ಞೂ.
ಅಯ್ಯೋ ಅಜ್ಜಿ, ನಿನ್ ಕನ್ಸು, ನನ್ನ ಮದ್ವೆನೇ ಆಗಲ್ಲ. ಹ್ಞೂ, ನಾನು ಎಲ್ಲೂ ಹೋಗಲ್ಲ ಈ ಮನೆ ಬಿಟ್ಟು, ನನ್ನ ಮದ್ವೆನೇ ಆಗಲ್ಲ.
ಹ್ಞೂನಮ್ಮ, ಊಟ ಮಾಡ್ಕೊಂಡು ಇಲ್ಲೇ ಇತ್ತಾಳೆ ಅಮ್ಮನ, ಮದುವೆನೇ ಆಗಲ್ಲ. ಹ್ಞೂ, ಬೇಡ ಬಿಡು, ಆಗ್ಬೇಡ. ಅಲ್ಲತ್ಗೆ ನೋಡತ್ಗೆ ಸೀರೆ ಒಡವೆ ಎಲ್ಲ ಬಿಚ್ಚಕ್ ಬಿಸಾಕ್ಬಿಟ್ಟ ಹೋಗಿ ಮುಂದ್ಕೊಂಡು ಕೂತಾಳೆ. ಅಯ್ಯೋ, ಅವಳಿಗೆ ಏನಾನ ಹಿಂಗೆ ಮನೆ ಕಾರ್ಗಳು ನಡೀತೈತೆ, ಬೇಕಾಗೆ ರಗಳೆ ತೆಗಿತಾಳೆ ಚೆನ್ನಮ್ಮ. ನಿನ್ನ ಮಗಳಿಗೆ ನೀನೇ ಬುದ್ಧಿ ಹೇಳ್ಬೇಕಮ್ಮ, ನಮ್ಗಂತೂ ಸಾಕಾಗ್ಬಿಟ್ಟತೆ. ಹ್ಞೂ, ಆತ ನಮ್ಮ ಯಜಮಾನ್ ಕೈಯೋ ಕಾಲ ಹಿಡ್ದು ಬೇರೆ ನನ್ನ ಕಳಿಸ್ಬಿಡ್ಬೇಕಮ್ಮ. ಅವ್ರ ಪಾಡ ಅವ್ರ ಜೀವನ ಅವ್ರು ಮಾಡ್ಕೊಂಡ್ಲೆ. ಎಂತ ಮಾತನ್ಬಿಟ್ಟೆ ಅದಕ್ಕೆ ಎಷ್ಟೋ ಬಿಂಕ. ಹ್ಞೂ, ಬೇರೆ ಕಳಿಸ್ಬಿಟ್ರೆ ನೀನು ಇನ್ನೇನಿಲ್ಲ, ಅಷ್ಟೇ ಕುದುರೆಗೆ ಕಡಿವಾಣ ಹಾಕೋದು ಕಷ್ಟ ಆಗ್ಬಿಡ್ತದೆ. ಈ ಚೇಷ್ಟೆಗೆ ಮಾಡೋದು ಇನ್ನೇನು ಮಾಡೋಣ ಹೇಳು, ಈ ಚೇಷ್ಟೆಗೆ ಮಾಡಿದ್ರೆ.
ಓಹೋ, ನೋಡ್ದ ನಮ್ಮ ಸ್ನೇಹಿ.
ಚೆನ್ನಾಗಿಲ್ಲಪ್ಪ ನಾನು.
ಓ, ಎಲ್ಲರ್ಕಿನ್ನ ನೀನೇ ಚೆನ್ನಾಗಿ ಕಾಣಿಸ್ತಾ ಇರೋದು.
ಹೌದೇನಪ್ಪ?
ಹ್ಞೂ, ಏನೇ ನೀವು ಒಡವೆಗಳು ಬೆಳ್ಳಿ ಸಾಮಾನುಗಳೆಲ್ಲ ಬಂದ್ಬಿಟ್ಟವೆ. ಹಾಂ, ನಾನು ಎತ್ಕೊಳ್ಳೋತೀನಿ ತಡಿ, ನಂಗೆ ಬೇಕು.
ಹ್ಞೂ ಆಯ್ತು, ಎತ್ಕೊಳಗಪ್ಪ ನಿಂಗೆ ಎಲ್ಲನೂ.
ಬತ್ತಿ ನೀರು ಒಳಗೋಗಿ ಒಂದು ಶೀಲ ಎತ್ಕೊಂಬಂದು ಎಲ್ಲ ಎತ್ಕೊಂಡು ಹೋಗ್ತೀನಿ.
ಓಹೋ, ಇದು ನೋಡಮ್ಮ, ಹಾಂ, ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದ್ದೆ, ಒಳ್ಳೆ ಗೊಂಬೆ ನಿಂತ್ಕೊಂಡಂಗಿದ್ವು.
ಚೋಪದ ನಾನು ಎಂತ ಅಂತ ಇದ್ದೀನಿ?
ಗೊಂಬೆ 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 ಕಾಣಿಸ್ತಾವಳ ನನ್ನ ಮೊಮ್ಮಗಳು. ಓ, ಇವ್ರು ಮೂವರು ನೋಡಮ್ಮ, ಒಂದೇ ಥರ ಅವರೇ ಚೆನ್ನಮ್ಮ.
ಅಣ್ಣ, ಆ ಕಡೆ ಲಾಸ್ಟ್ ತಿಂತಾಳಲ್ಲ, ಯಾರು ಅವ್ರಿಗೆ?
ಅಜ್ಜಿ, ನನ್ನ ಫ್ರೆಂಡ್ ಅವಳು, ಕೀರ್ತಿ ಅಂತ.
ಓಹೋ, ಫ್ರೆಂಡ್ ಅಂತ ಫ್ರೆಂಡು.
ಹಿಂಗೆ ಗುರ್ತಮ್ಮ ಬಂದವಳೆ.
ಬರ್ಲಿ ಬರ್ಲಿ, ಇಂಥ ಟೈಮಾಗ ಜೊತೆಗಾರ ಇರಬೇಕು.
ಚೈತನ್ಯ,
ಅಣ್ಣ.
ಊಟ ಮಾಡ್ದೇನಮ್ಮ?
ಹ್ಞೂ ಮಾಡಿದ್ರಣ್ಣ, ಎಲ್ಲಾರು ಮಾಡಿದ್ರಿ.
ಹ್ಞೂ ಸರಮ್ಮ, ಇನ್ನು ಅಷ್ಟೊತ್ತು ಹಂಗೆ ಕೂತ್ಕೊಂಬಿಡಮ್ಮ, ಊರವರೆಲ್ಲ ಇನ್ನು ಹತ್ತಕ್ಕರ್ಧ ಜನ ಬಂದಿಲ್ಲ, ಕೂತ್ಕೊಂಬಿಡಮ್ಮ ಹಂಗೆ.
ಅಣ್ಣ, ಬೆನ್ನೆಲ್ಲ ನೋಯ್ತದಣ್ಣ, ಅದಾವಾಗ ನಿನ್ ತರ್ಸದೆಲ್ಲ ತೆಗ್ದಾಕ್ಬಿಟ್ಟೆ, ಬೇಸ್ ಹಾಕ್ಸ್ಕೊಂಡೆ.
ಅಯ್ಯೋ ನೋಡು, ನಾನೊಂದು ಆಸೆ ಪಟ್ಟರೆ ನೀನೊಂದು ಕೆಲಸ ಮಾಡ್ತೀಯಾ?
ಹ್ಞೂ ಬೇಡ ಅಣ್ಣ ನಂತ.
ಅಣ್ಣ, ಓ, ಇನ್ನು ಸ್ಕೂಲ್ಗೆ ಹೋಗೋದು ಬೇಡಣ ಅವಳು.
ಎಂತ ಮತ್ತೆ ಹೇಳ್ಬಿಟ್ಟಮ್ಮ ಚೆನ್ನಮ್ಮ, ಸ್ಕೂಲ್ ಬಿಡ್ಸೋಕ್ಕಾಗ್ತದೇನಮ್ಮ? ಇವಾಗಿನ ಕಾಲದಾಗ ಎಲ್ಲದಕ್ಕಿಂತ ಮುಖ್ಯ ವಿದ್ಯೆನಮ್ಮ, ವಿದ್ಯೆ.
ಏ, ದೇವ್ರ ದಂಡಿ ಕೊಟ್ಟವನೆ, ಬೇಡ ಬಿಡೋಣ. ಎಲ್ಲನ ಒಳ್ಳೆ ಕಡೆ ನೋಡಿ ಮದುವೆ ಮಾಡಿದ್ರೆ ಆಯ್ತು, ಓದ್ಸೋದೇನು ಬೇಡ.
ಹ್ಞೂ, ಇಲ್ಲ ಅಜ್ಜಿ, ನಾನು ಸ್ಕೂಲ್ಗೆ ಹೋಗ್ಬೇಕು.
ನಾನು ಹಂಗೆ ಹೇಳೋಣ ಅಂತಿದ್ದೀನಿ ಅತ್ತೆ, ಬೇಡ ಅಂತ.
ಬೇಡ ಬೇಡ, ಹೋಗ್ಲಿ, ಸ್ಕೂಲ್ಗೆ ಹೋಗ್ಲಿ. ಹ್ಞೂ, ಸ್ಕೂಲ್ಗೆ ಹೋಗು, ನಾಲ್ಕು ಅಕ್ಷರ ಕಲೀಲಿ.
ಏ, ಕಾಲ ಸರಿ ಇಲ್ಲ ಅಂತಣ ದಿಗ್ಲು.
ನಾವೊಬ್ಬರು ಕರೆಕ್ಟಾಗಿದ್ರೆ ಯಾರು ಏನಮ್ಮ ಮಾಡ್ತಾರೆ? ಹಾಂ, ನಾವು ಕರೆಕ್ಟಾಗಿರ್ಬೇಕಷ್ಟೇ. ನಾನು ಕಂಡಾಗೆ ನಮ್ಮ ಮಕ್ಳಾಗ ಅಂಥದ್ದೇನಿಲ್ಲ, ಆರಾಮಾಗಿ ಸ್ಕೂಲ್ಗೆ ಹೋಗ್ಬಿಟ್ಟು ಬರಲಿ.
ಇನ್ನು ಈ ಊರಾಗಿರೋದೇ 7ನೇ ಕ್ಲಾಸ್ ಗಂಟ, 8ನೇ ಕ್ಲಾಸ್ಕಿನ್ನ ನಿಮ್ಮ ಸ್ಕೂಲ್ಗೆ ಹೋಗ್ಬೇಕು.
ಬರ್ತದಲ್ಲಮ್ಮ ವ್ಯಾನು, ಬಸ್ಸು ಮಾಡ್ಸಿದ್ದೀನಲ್ಲ, ಅದೇ ಕೆಲಸ. ನಾಲ್ಕು ಬಸ್ ಬಿಟ್ಟಿರೋದು. ಆರಾಮಾಗಿ ಓದ್ತಾಳೆ, ಆರಾಮಾಗಿ ಬರ್ತಾಳೆ. SLC ಗಂಟೆ ಏನು ತೊಂದರೆನೇ ಇಲ್ಲ. ಆ ಯಮ್ಮನ SLC ಮುಗಿಸೋಬಿಟ್ಕೆ ಅದೇನೋ 11ನೇ ಕ್ಲಾಸು, 12ನೇ ಕ್ಲಾಸು ಎಲ್ಲ ಒಂದು ವ್ಯವಸ್ಥೆ ಮಾಡ್ತೀನಿ.
ಏನೋ ಮಾಡೋಣ.
ಮಾಡಬೇಕಮ್ಮ, ಮಾಡಬೇಕು, ಮಾಡಬೇಕು, ಇಲ್ಲಾಂದರೆ ಆಗಲ್ಲಮ್ಮ.
ಈ ಕಡೆ ವ್ಯವಸಾಯನೂ ಮಾಡಿಸ್ತೀಯ, ಆ ಕಡೆ ಫ್ಯಾಕ್ಟ್ರಿಗಳು, ಆ ಕಡೆ ಸ್ಕೂಲು, ಬೆಂಗಳೂರಾಗ ಮನೆಗಳು.
ಇರಬೇಕು, ಇರಬೇಕು, ನಾಲ್ಕು ಜನ ಅವರಲ್ಲಮ್ಮ. ಹಾಂ, ಬೇಕಲ್ಲ.
ಬೇಕಣ, ಬೇಕು.
ಮುಂದುವರಿಯುವುದು.